ಧ್ಯಾಯಾಮಿ, ಧ್ಯಾನಂ ಚಿಂತಯಾಮಿ. ಮಂಗಳಾಗೌರ್ಯೈ ನಮಃ. ಅತ್ರಾಗಚ್ಚ ಮಹಾದೇವಿ ಸುಖಸೌ ಸರ್ವಲೋಕಸುಖಪ್ರದಾಭಿವೃದ್ಧಯೇ ಮಂಗಳಾಗೌರ್ಯೈ ನಮಃ.
ನೀನು ತೋರಿಸು ಮನೆ. ಹಿಂಗೆ ಕೈ ತೋರಿಸು, ಹಿಂಗೆ ಹಿಂಗೆ. ಪಾಚಿ ಮಾಡ್ತಿದ್ಯಾ? ಪಾಚಿ ಇಲ್ಲ, ಕೈ ತೋರಿಸು. ಕೈ ಕೈ ಕೈ.
ಇಲ್ಲ, ಮೆಹಂದಿ ಇಲ್ಲ ಅನ್ನು. ನಾ ಹುಡುಗಿ ಅಲ್ಲ ಅನ್ನು.
ನಂದು ತಾಚಿ ಮಾಡಿಸ್ತಾ ಇದ್ದಾನೆ ತಮ್ಮ. ಇನ್ನು ಜೋ ಜೋ ಲಾಲಿನ ಹಾಡುವೆ. ಹಂಗೆ ತೆಗಿಲ್ಲ, ಒಂದು ನಿಮಿಷ ಇರು. ಹ್ಞೂ, ನೀನು ಲಾಲಿ ಹಾಡು ಹಾಡು, ನಾನು ವಿಡಿಯೋ ಮಾಡ್ತೀನಿ. ಲಾಲಿ ಹಾಡು, ಜೋ ಜೋ ಮಾಡು.
ಅವಾಗಲೇ ಹಾಡು ಹಾಡ್ತಿದ್ದಲ್ಲ, ಅದು ನಾಡು.
ಹಾಂ, ಹಾಡು.
ಸಾಂಗ್ ಹೇಳ್ತಿದ್ದಲ್ಲ ಅವಾಗಲೇ.
ಹಾಂ, ಹೇಳು.
ಯಾವ ಸಾಂಗ್ ಹೇಳೋದು? ಸ್ಕ್ವಿಡ್ ಗೇಮ್ ಇಂದಲ್ಲ?
ಇನ್ನು ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನು ನಾನು ಪೂರ್ತಿ ವಿಡಿಯೋನ ಯಾಕೆ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ ಅಂತಂದರೆ, ಕೆಲವು ಪೂಜೆಗಳು ಮಾಡುವ ವಿಧಾನಗಳು ಕೆಲವೊಬ್ಬೊಬ್ಬರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಪೂಜೆಯ ಪೂರ್ಣ ವಿಧಾನವನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೇನೆ ನೋಡಿ. ದೇವಿಯ ಕೃಪೆಗೆ ಪಾತ್ರರಾಗಿ ಅಂದರೂ ಸಿಗೋದಿಲ್ಲ.
ಕೆಲವು ಪೂಜೆಗಳು ನಾವು ನೋಡಬೇಕು
ಇನ್ನು ಕೆಲವು ಪೂಜೆಗಳು ನಮಗೆ ಗೊತ್ತಿಲ್ಲದಲೇ ಆ ಪೂಜೆಗಳಿಗೆ ಭಾಗಿಯಾಗಿರ್ತೀವಿ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮಗೂ ಕೂಡ ಆ ದೇವಿಯ ಕೃಪೆ, ಆ ಪೂಜೆ ಮಾಡುವ ವಿಧಾನಗಳು ಗೊತ್ತಾಗಲಿ ಅಂತ ಪೂರ್ಣವಾಗಿ, ಸಂಪೂರ್ಣವಾಗಿ ನಾನು ವಿಡಿಯೋನ ಹಾಕಿದ್ದೀನಿ. ಹಾಗೆ ಹೇಗೆಲ್ಲ ಪೂಜೆ ಆಯಿತು, ಹೇಗೆಲ್ಲ ಪೂಜೆ ನಡೀತಾ ಇದೆ ಅಂತ ಪೂರ್ಣವಾದ ವಿವರನ ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ನೋಡಿ, ಖುಷಿ ಪಡಿ ಹಾಗೂ ದೇವಿಯ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಈ ವಿಡಿಯೋ ಪ್ರಸಾರವಾಗಲಿದೆ. ನಾನು ಕೂಡ ಮೊದಲ ಬಾರಿಗೆ ಈ ಪೂಜೆನ ನೋಡ್ತಾ ಇರೋದು. ಸೊ ನಾನು ಕೂಡ ಈ ಪೂಜೆನ ಮೊದಲಿನಿಂದ ಕೊನೆಯ ತನಕ ನೋಡಿ ನಿಮ್ಮ ಮುಂದೆ ಪ್ರತಿಯೊಂದು ಕ್ಷಣನೂ, ಪ್ರತಿಯೊಂದು ಮೂಮೆಂಟು ಕೂಡ ನಿಮ್ಮ ಮುಂದೆ ಅದನ್ನು ವಿಡಿಯೋ ಮಾಡಿದ್ದೀನಿ ಅಂತಲೇ ಹೇಳ್ಬೋದು.
ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ. ಪೂಜಾರ್ಥೆ ಪುಷ್ಪಾಣಿ ಸಮರ್ಪಯಾಮಿ. ಸುಗಂಧೀನಿ ಮಾಲತ್ಯಾದ್ರಿವೇ ಪ್ರಭೋ ಮಯಾ ಗತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ. ಸೇವಂತಿಕಾ ಬಕುಲಚಂಪಕಪುಷ್ಪರಾಗ ಪುನ್ನಾಗಜಾತಿ ರಸಾರಪುಷ್ಪೈಃ ಬಿಲ್ವಪ್ರಭಾ ತುಳಸೀದಳಮಾಲತೀಭಿಃ ತ್ವಾಂ ಪೂಜಯಾಮಿ ಜಗದೀಶ್ವರ ಮೇ ಪ್ರಸೀದ. ಪೂಜಾರ್ಥೆ ಪುಷ್ಪಾಣಿ ಸಮರ್ಪಯಾಮಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಜಗತ್ಪ್ರತಿಷ್ಠಾಯ ನಮಃ ಕಟಿಂ ಪೂಜಯಾಮಿ. ಮೂಲಪ್ರಕೃತೇ ನಮಃ ನಾಭಿಂ ಪೂಜಯಾಮಿ. ಅಂಬಿಕಾಯ ನಮಃ ಉದರಂ ಪೂಜಯಾಮಿ. ಅನ್ನಪೂರ್ಣಾಯ ನಮಃ ಸ್ತನೌ ಪೂಜಯಾಮಿ. ವಸುಂಧರೇ ನಮಃ ವಕ್ಷ.
पूजयामि। महाबलाय नमः बाहुं पूजयामि। वरप्रदाय नमः हस्तां पूजयामि। कम्बुकण्ठे नमः कण्ठं पूजयामि। ब्रह्मविद्याय नमः जिह्वां पूजयामि। शाङ्कर्ये नमः मुखं पूजयामि। शिवाय नमः नेत्रे पूजयामि। रुद्राण्ये नमः कर्णौ पूजयामि। सर्वमङ्गलाय नमः ललाटं पूजयामि। सर्वेश्वर्ये नमः शिरः पूजयामि। श्रीमङ्गलागौर्यै नमः सर्वाङ्गं पूजयामि। अथ अष्टोत्तरशतदिव्यनामपूजां करिष्ये। कुटुम्बमण्डिताय नमः। कल्याण्यै नमः। कमलाराध्याय नमः। करुणारससागराय नमः। प्रभृते संसेव्याय नमः। कमलासनसंस्कृताय नमः। अम्बिकायै नमः। अनेकसौभाग्यदाय नमः। आनन्दविग्रहाय नमः। ईशनत्रय निर्मुक्ताय नमः। वृत्सोच्चरुताय नमः। अद्यन्तरहिताय नमः। अनेककोटिभास्करवल्लभाय नमः। ईश्वरोत्सङ्गनिलयाय नमः। ईतिबाधा विनाशिन्यै नमः। इन्दिरापतिसंसेव्याय नमः। ईश्वरान्तशरीराय नमः। लक्षार्थरूपाय नमः। लक्ष्मीश ब्रह्मेशमरपूजिताय नमः। उत्पत्त्यादिवियुक्तसंयुक्ताय नमः। विद्याप्रतिपादिकाय नमः। ऊर्ध्वलोकप्रदाय नमः। आदिवृद्धिवर्जिताय नमः। सुरेश्वर्यै नमः। सर्वलभ्याय नमः। गुरुमूर्तिस्वरूपिण्यै नमः। समस्तप्राणिहृदयाय नमः। सर्वलोकसुन्दर्यै नमः। कामाक्षै नमः। कामदात्र्यै नमः। कामेशान्यनिवासिन्यै नमः। हरार्धदेहाय नमः। कमलाभूषिताय नमः। हरिलोचनाय नमः। ललिताय नमः। लाकिनी सेव्याय नमः। शब्देश्वरप्रवर्तकाय नमः। ह्रीङ्कारपद्म त्र्यम्बके गौरी नारायण नमोऽस्तुते। शरणागतदीनार्थपरित्राणपरायणे सर्वस्यार्त्यहरे देवी नारायण नमोऽस्तुते। मङ्गलागौर्यै नमः। मङ्गलनीराजनदीपं पुष्पाणि ವೇದಾದೋತ್ರ ಪ್ರೋತ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಗತೇ ಪರಸ್ಯ ಮಹೇಶ್ವರಃ ಸಾಂಗಾಯ ಎಂದು ಹೇಳಲು ಹೊರಟು ಹೋದನು ಎಂದು ಹೇಳಿ ಹೊರಟು ಹೋದನು. ಈ ಹಣವನ್ನು ತನ್ನ ಮಡಿಲಲ್ಲೇ ಹಾಕಿ ಮೋಸ ಮಾಡಿದ್ದರಿಂದ ನಿನಗೆ ಮಕ್ಕಳಿಲ್ಲಯೇ ಹೋಗಲಿ ಎಂದು ಶಾಪವಿತ್ತನು. ಆಗ ಆಕೆಯು ಸನ್ಯಾಸಿಯನ್ನು ಕುರಿತು, ಸ್ವಾಮಿ, ನನ್ನ ಅವಿವೇಕತೆಯಿಂದ ತಮ್ಮಿಂದ ಶಾಪಗ್ರಸ್ತಳಾದೆನು. ಇದು ಪರಿಹಾರವಾಗಲು ದಾರಿಯೊಂದನ್ನು ಹೇಳಬೇಕೆಂದು ಪ್ರಾರ್ಥಿಸಿಕೊಳ್ಳಲು ಸನ್ಯಾಸಿಯು ಕರುಣಾಂತರಂಗವಾಗಿ, ಎಲೈ ಮಗಳೇ, ನೀನು ಈಗಲೇ ಮನೆಗೆ ಹೋಗಿ ನಿನ್ನ ಪತಿಯೊಡನೆ ಹೇಳು, ಕಪ್ಪು ಉಡುಪನ್ನು ಧರಿಸಿ ಕಪ್ಪು ಕುದುರೆಯನ್ನು ಮೇಲೇರಿ ಅರಣ್ಯಕ್ಕೆ ಹೋಗಿ ಅಲ್ಲಿ ಕುದುರೆಯ ಜಾರುವವರೆಗೂ ಪ್ರಯಾಣ ಮಾಡಿ ಕುದುರೆಯು ಎಲ್ಲಿ ಜಾರುವುದೋ ಆ ಪ್ರದೇಶದಲ್ಲಿ ಅಗೆದರೆ ಸೊಗಸಾದ ಜಲವು ಅನೇಕ ವಿಧಗಳಾದ ಮೃಗಪಕ್ಷಗಳಿಂದ ಕೂಡಿರುವುದಾಗಿ, ನವರತ್ನಗಳಿಂದ ಕೆತ್ತಲ್ಪಟ್ಟ ಚಿನ್ನದಿಂದ ಕೂಡಿರುವುದಾಗಿಯೂ ನಾನಾ ರೀತಿಯ ಸುಗಂಧ ಪುಷ್ಪಭರಿತವಾಗಿರುವ ಒಂದು ದೇವಾಲಯವು ಕಾಣುವುದು. ಈ ದೇವಾಲಯದಲ್ಲಿ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ಸಲ್ಲಿಸುವ ಪಾರ್ವತಿ ದೇವಿಯು ನೆಲೆಯಾಗಿರುವಳು. ಆಕೆಯನ್ನು ಯಥಾರೀತಿಯಾಗಿ ಷೋಡಶ ಉಪಚಾರಗಳಿಂದ ಪೂಜಿಸಿ ಅರ್ಚಿಸಿದರೆ ನಿನ್ನ ಶಾಪವು ಪರಿಹಾರವಾಗುವುದೆಂದು ಕೇಳಲು ಈಕೆಯು ಸಂತೋಷದಿಂದ ಆತನ ಪಾದಗಳಿಗೆ ಆತನ ಪಾದಗಳಿಗೆ ಅಭಿವಂದಿಸಿ ಸ್ತುತಿ ಸ್ತುತಿವಂತನಾಗಿ ಆತನನ್ನು ಅಂತರ್ಧಾನನಾದನು.
ಅದು ಕಪ್ಪು ಮಸಿ ಹಂಗೆ ಇಟ್ಕೊಳಕ್ಕೆ ಮಾಡ್ತಿರಂತೆ.
ನಂತರ ತಾನು ಮನೆಯೊಳಕ್ಕೆ ಬಂದು ಸನ್ಯಾಸಿಯಿಂದ ತನಗೆ ಉಂಟಾದ ಶಾಪವನ್ನು ವಿಮೋಚನೆಯಾಗಿರುವ ವಿಧಾನವನ್ನು ತಿಳಿಸಲು ಕೇಳಿದ ವರ್ತಕನು ಕೂಡಲೇ ಕಪ್ಪು ಬಟ್ಟೆಗಳನ್ನು ಉಟ್ಟು ಕಪ್ಪು ಕುದುರೆಯ ಮೇಲೆ ಏರಿ ಅರಣ್ಯಕ್ಕೆ ಹೋದನು.
ಓಡೋಯ್ತು.
ಆ ಅರಣ್ಯವು ದೊಡ್ಡ ದೊಡ್ಡ ವೃಕ್ಷಗಳಿಂದ ನಿಬಿಡವಾಗಿಯೂ ಆ ವೃಕ್ಷಗಳ ಮಧ್ಯಪ್ರದೇಶದಲ್ಲಿ ಸಿಂಹ, ಹುಲಿ, ಕಾಡೆಮ್ಮೆ ಮೊದಲಾದ ದುಷ್ಟ ದುಷ್ಟ ಪ್ರಾಣಿಗಳಿಂದಲೂ ಕೂಡಿತ್ತು.
ತಗೊಬರೋ ಗೆದ್ದು ಬರೋ ನನ್ನಷ್ಟು ಓಡೋಗಿತ್ತು
ವರ್ತಕನು ಹಾಗೆಯೇ ಪ್ರಯಾಣ ಮಾಡುತ್ತಿರುವಾಗ ಈ ಪ್ರದೇಶದಲ್ಲಿ ಕಮಲ ಪುಷ್ಪಗಳಿಂದ ಯತವಾದ ರಮ್ಯವಾದ ಸರೋವರವನ್ನು ಕಂಗೊಳಿಸಿತು. ಅಲ್ಲಿ ಕುದುರೆಯಿಂದಿಳಿದು ಸ್ನಾನ ಸಂಧ್ಯಾವಂದನೆಗಳನ್ನು ಅನುಷ್ಠಾನವನ್ನು ಆಚರಿಸಿ ಮುಂದೆ ಸ್ವಲ್ಪ ದೂರ ಪ್ರಯಾಣ ಮಾಡುವಷ್ಟರಲ್ಲಿಯೇ ಕುದುರೆಯು ಜಾರಿತು.
ಈಗ ಮೇಲೆ ಬರ್ತಾಳೆ ಕರೆ ಹೆಗ್ಣೆ. ಈಗ ಮೇಲೆ ಬರ್ತಾವಳೆ
ಹಾಂ,
ಕೂಡಲೇ ಸಂತೋಷಗೊಂಡವನಾಗಿ
ಕರೆ ಹೆಗ್ಣೆ ಕಲ್ಲಕ್ಕ.
ಅದು ಬೆಳಕು ಕತ್ಲು, ಇವಾಗ ಬೆಳಕು ಕಾಣ್ತದೆ.
ಕುದುರೆಯಿಂದ ಇಳಿದು ದೇವಾಲಯ ಸಿಕ್ಕುವರೆಗೂ ಭೂಮಿಯನ್ನು ಅಗೆದು ತನ್ನ.